ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channel ನ ಇವತ್ತಿನ ವಿಡಿಯೋದಲ್ಲಿ ನಾವು ಕೂರ್ಗ್ ಹೋದಾಗ ಯಾವುದೆಲ್ಲ ಪ್ರದೇಶಗಳನ್ನು ವಿಸಿಟ್ ಮಾಡಬೇಕು, ಅದರ ಟೈಮಿಂಗ್ಸ್ ಏನು, ಯಾವ್ಯಾವ ಪ್ರದೇಶಗಳನ್ನು ಜೊತೆಯಲ್ಲಿ ಕವರ್ ಮಾಡಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ನಾನು ಎಷ್ಟು ಹಣ ಖರ್ಚಾಯಿತು, ಯಾವುದೆಲ್ಲ ಪ್ರದೇಶಕ್ಕೆ ಹೋದ್ವಿ, ನಾವು ಏನೆಲ್ಲ ತಪ್ಪು ಮಾಡಿದ್ವಿ ಅಂತ ಎಲ್ಲ ಹೇಳ್ತೇನೆ. ಇದು ನಮ್ಮದು three days two night trip ಆಗಿತ್ತು. ಸೊ ಬನ್ನಿ ಈ ವಿಡಿಯೋವನ್ನು ನೋಡೋಣ. ನಾವು ಇಪ್ಪತ್ತನೇ ತಾರೀಕು ಜೂನಲ್ಲಿ ಸುಳ್ಯದಿಂದ ಮಡಿಕೇರಿ ಬಸ್ ಹತ್ತಿದ್ದು. ಅದು ಒಂದು ಸಾಧಾರಣ ಬೆಳಗ್ಗೆ ಒಂಬತ್ತು ಗಂಟೆಗೆ ಹತ್ತಿ ಹನ್ನೊಂದು ಹನ್ನೊಂದುವರೆ ಆಗುವ ಸಮಯದಲ್ಲಿ ನಾವು ಮಡಿಕೇರಿ ತಲುಪಿದ್ವಿ. ಮಡಿಕೇರಿಯಲ್ಲಿ ಮಡಿಕೇರಿಗೆ ನಮ್ಮ ಫ್ರೆಂಡ್ಸ್ ಬಂದಿದ್ದರು ಮೈಸೂರಿಂದ, ಇನ್ನು ಕೆಲವರು ಬರಬೇಕಿತ್ತು. ಸೊ ಅಲ್ಲಿ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಆಗುವಾಗ ಎಲ್ಲರೂ ಬಂದರು. ಆಮೇಲೆ ನಾವು ಒಂದು ತಿಂಡಿ ತಿನ್ನಬೇಕಲ್ಲ ಅಂತ ಹೇಳಿ ನಾವು ಪಾಕಶಾಲಾ ಪಾಕಶಾಲಾ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿಗೆ ಹೋದ್ವಿ. ಆಮೇಲೆ ತಿಂಡಿ ಆದಮೇಲೆ ನಾವು ನಮ್ಮ ಸ್ಟೇಗೆ ಹೋದ್ವಿ, ಹೋಮ್ ಸ್ಟೇಗೆ. ಆವಾಗ ಹೋಮ್ ಸ್ಟೇಯಲ್ಲಿ two B H K book ಮಾಡಿದ್ವಿ, ತುಂಬ ಒಳ್ಳೆಯದಿತ್ತು. ಆಮೇಲೆ ಅಲ್ಲಿ ವರ್ಕ್ ಮಾಡ್ತಾ ಇರೋರು ಮಂಗಳೂರಿನವರು, ಸೊ ನಾವು ಅದಕ್ಕೆ ಹೋದ್ವಿ. ಆಮೇಲೆ ಅದು ರೂಮೆಲ್ಲ ಚೆಂದ ಇತ್ತು, ಒಂದು ಮನೆ ಥರ ಫೀಲ್ ಬರ್ತಿತ್ತು. ಆಲ್ಸೋ ಅಂದರೆ ರೇಟ್ ಕೂಡ ರೀಸನೇಬಲ್ ಇತ್ತು, ಅಫೋರ್ಡೆಬಲ್ ಇತ್ತು. ಸೊ ನಾವು ಆ ಹೋಮ್ ಸ್ಟೇಗೆ ಹೋದ್ವಿ. ಹೋಮ್ ಸ್ಟೇಗೆ ಹೋದಾದ ಮೇಲೆ ಅಲ್ಲಿಂದೆಲ್ಲ ಫ್ರೆಶ್ ಅಪ್ ಆಗಿ ನಾವು ಅಬ್ಬಿ ಫಾಲ್ಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಬ್ಬಿ ಫಾಲ್ಸ್ಗೆ ಹೋಗಬೇಕಾದ್ರೆ ನಾವು ಇಲ್ಲಿಂದ ಆಟೋದಲ್ಲೇ ಹೋಗಬೇಕಷ್ಟೆ. ಆಟೋದಲ್ಲಿ ಹೋಗಿ ಅಂದರೆ ಅದು ರೋಡ್ ಸೈಡ್ ಇರುತ್ತಲ್ಲ ಅಬ್ಬಿ ಫಾಲ್ಸ್, ಅಂದರೆ ಸ್ವಲ್ಪ ಒಳಗಡೆ ಹೋಗಬೇಕು. ಸೊ ಆಟೋನೇ ಬೇಕು. ಆಟೋದಲ್ಲಿ ಹೋದರೆ ಅಲ್ಲಿಗೆ ಹೋದರೆ ಅಲ್ಲಿಂದ ರಿಟರ್ನ್ ಬರಲಿಕ್ಕೆ ಯಾವುದು ಆಟೋ ಸೌಲಭ್ಯ ಇಲ್ಲ ಅಂತ ಹೇಳ್ತಾರೆ. ಸೊ ನಾವೇನು ಮಾಡಬೇಕು, ಹೋದ ಆಟೋದಲ್ಲೇ ರಿಟರ್ನ್ ಬರಬೇಕು. ಅದಕ್ಕೆ ನಮ್ಮ ಹೋಮ್ ಸ್ಟೇ ಇದ್ದದ್ದು ಮಡಿಕೇರಿ ಬಸ್ ಸ್ಟ್ಯಾಂಡ್ ಪಕ್ಕನೇ. ಮಡಿಕೇರಿ ಬಸ್ ಸ್ಟ್ಯಾಂಡಿಂದ ನಾವು ಆಟೋ ತಗೊ ತಗೊಂಡು ಅಬ್ಬಿ ಫಾಲ್ಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ರೇಟ್ ಬಂದು ಇಲ್ಲಿಂದ ಮಡಿಕೇರಿ ಬಸ್ ಸ್ಟ್ಯಾಂಡಿಂದ ಹೋಗಿ ವಾಪಸ್ ಮಡಿಕೇರಿ ಬಸ್ ಸ್ಟ್ಯಾಂಡ್ಗೆ ಬರಬೇಕಂತಂದರೆ ಫೈವ್ ಹಂಡ್ರೆಡ್ ಆಟೋಗೆ. ಸೊ ಅದರಲ್ಲಿ twenty minutes Abbi Falls visit ಮಾಡೋದು ಕೂಡ ಇನ್ಕ್ಲೂಡೆಡ್. ಟ್ವೆಂಟಿ ಮಿನಿಟ್ಸ್ ಟೈಮ್ ಇದೆ, ಅಬ್ಬಿ ಫಾಲ್ಸ್ ವಿಸಿಟ್ ಮಾಡಿ ಮತ್ತು ಆಟೋದಲ್ಲಿ ರಿಟರ್ನ್ ಬರ್ಬೋದಂತ. ಆಮೇಲೆ ಅವರು ಹೇಳಿದರು, ಬೇಕಿದ್ದರೆ ನೀವು ಫೋರ್ಟಿ ಮಿನಿಟ್ಸ್ ಮ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ, ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಅಂತ, ಅಂದರೆ ಸಿಕ್ಸ್ ಹಂಡ್ರೆಡ್ ಆಗುತ್ತೆ ಅಂತ. ಸೊ ನಮಗೆ ಫೋಟೋಸ್ ತೆಗಿಬೇಕು, ಅಲ್ಲಿ ಸ್ವಲ್ಪ ಕೆಳಗೆ ನಡಿಲಿಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು. ಸೊ ನಾವು ಫೋರ್ಟಿ ಮಿನಿಟ್ಸ್ ಆಗ್ಬೋದಂತ ಹೇಳಿ ಅದರ ರೇಟ್ ಸಿಕ್ಸ್ ಹಂಡ್ರೆಡ್. ನಾವು ಹೋಗಿದ್ದು ಐದು ಜನ ಮೆಂಬರ್ಸ್, ಆಯಿತಾ? ಸೊ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಯಿತು. ಅದು ಅಲ್ಲದೆ ಆಟೋದಕ್ಕೆ, ಆಟೋ ನಾವು ಅಲ್ಲಿ ಪಾರ್ಕ್ ಮಾಡಬೇಕಿದ್ರೆ ಅದಕ್ಕೆ ಟ್ವೆಂಟಿ ರುಪೀಸ್ ಆಗುತ್ತೆ. ಆಮೇಲೆ ನಾವು ಎಂಟ್ರಿ ಫೀಸೇ ಇದೆ ten rupees, I guess ten or fifteen rupees per person. ಆಗ ಹಾಗೆ ಆಯಿತು. ಆಮೇಲೆ ನಾವು ನೋಡಿಕೊಂಡು ಆಟೋದಲ್ಲಿ ರಿಟರ್ನ್ ಬಂದ್ವಿ. ರಿಟರ್ನ್ ರಾಜ ಸ್ಟೋ
Raja's Tombs.
ಅದು ಅದರದ್ದು ಕತೆ ಇದೆ, ಅದು ವಿಡಿಯೋ ಬೇಕಿದ್ದರೆ ಹೇಳಿ ಮಾಡ್ತೇವೆ. ಅಂದರೆ ಅದರದ್ದು ಹಿಸ್ಟ್ರಿ ವಿಡಿಯೋ ಬೇಕಿದ್ದರೆ ಮಾಡ್ಬೋದು. ರಾಜ ಬಂದ್ವಿ, ಅದು ತುಂಬ ಚೆಂದ ಇತ್ತು ಪ್ಲೇಸ್. ಆ್ಯಂಡ್ ಆಲ್ಸೋ ಅದಕ್ಕೆ ಎಂಟ್ರಿ ಫೀಸ್ ಕೂಡ ಇತ್ತು. ಆಮೇಲೆ ಅದರದ್ದು ಹಿಸ್ಟ್ರಿ ಎಲ್ಲ ತುಂಬ ಚೆಂದ ಇತ್ತು ಅಲ್ಲಿ ನೋಡಲಿಕ್ಕೆ, ಅದು ತುಂಬ ಬೇರೆ ಥರ. ಆಮೇಲೆ ಅಲ್ಲಿ ಮೇಲೆ ಚೇರ್ ಇದೆ, ಅಲ್ಲಿ ಅದರಲ್ಲಿ ಕೂತ್ಕೊಂಡ್ರೆ ಎಲ್ಲ ಮಡಿಕೇರಿ ಎಲ್ಲ ಚೆಂದ ಕಾಣ್ತದೆ, ಎಲ್ಲ ಮನೆಗಳು ಅದೆಲ್ಲ ಚೆಂದ ಕಾಣ್ತದೆ. ಸೊ ಅದು ಅದು ಆಗಿತ್ತು ರಾಜ. ನಾವು ನಡ್ಕೊಂಡು ಎಲ್ಲಿ ಮಡಿಕೇರಿ ಫೋರ್ಟ್ಗೆ ಬಂದ್ವಿ ನಡ್ಕೊಂಡು. ಮಡಿಕೇರಿ ಫೋರ್ಟಿಗೆ ಏನಂತ ಹೇಳಿದರೆ ಎಂಟ್ರಿ ಫೀಸ್ ಎಲ್ಲ. ಮಡಿಕೇರಿ ಫೋರ್ಟ್ ಚೆಂದ ಇತ್ತು, ತುಂಬ ಹಳೆ ಫೋರ್ಟ್ ಅಂತ ಅನ್ನಿಸ್ತದೆ. ಸ್ವಲ್ಪ ಸ್ವಲ್ಪ ಭಾಗಗಳಲ್ಲೆಲ್ಲ ನಮಗೆ ನೋಡ್ಬೋದು, ಕೆಳಗೆ ಕೆಲವು ಸ್ಥಳಗಳೆಲ್ಲ ಮೇಂಟೆನೆನ್ಸ್ ಇಲ್ಲದೆ ನಮಗೆ ಅಲ್ಲಿಗೆ ಹೋಗಲಿಕ್ಕೂ ಆಗೋದಿಲ್ಲ, ತುಂಬ ಪೊದೆಗಳೆಲ್ಲ ತುಂಬಿ. ಆಮೇಲೆ ಅಲ್ಲಿ ಒಂದು ಮ್ಯೂಸಿಯಂಗೆ ಹೋದ್ವಿ. ಮಡಿಕೇರಿ ಫೋರ್ಟಿಂದ ಹೀಗೆ ಮುಂದೆ ಬರ್ತಾ ಇದ್ದರೆ, ರೋಡ್ ಸೈಡ್ಗೆ ಬರ್ತಿದ್ದರೆ ಮ್ಯೂಸಿಯಂ ಇದೆ. ಅದಂತೂ ನೀವು ಮಸ್ಟ್ ವಿಸಿಟ್ ಪ್ಲೇಸ್. ಅಲ್ಲಿ ಎಲ್ಲ ತುಂಬ ಹಳೆಯ ಹಳೆಯ ಸಾಮಗ್ರಿಗಳು ಅದೆಲ್ಲ ಇತ್ತು, ತುಂಬ ಹಳೆ ಹಳೆ ವಸ್ತುಗಳು. ಅದರದ್ದು ಕೂಡ ವೀಡಿಯೋ ಬೇಕಿದ್ದರೆ ಹೇಳಿ, ಅದರದ್ದು ಮಾಡ್ಬೋದು.
ಮಾಡಿ ಮಾಡ್ಬೋದು ಅದರದ್ದು ವೀಡಿಯೋಸ್. ಅಂದರೆ ಅದಕ್ಕೂ ತುಂಬ ಕತೆಗಳಿವೆ, ತುಂಬ ಕಲ್ಲುಗಳು, ಹಳೆ ಹಳೆ ಅವತ್ತೆಲ್ಲ ನಾವು ಏನಾದರೂ ಯುದ್ಧ ಎಲ್ಲ ಮಾಡಿದರೆ ಅದನ್ನು ಹೇಳಬೇಕಲ್ಲ, ಅದನ್ನು ನಾವು ಅದನ್ನು ಕಲ್ಲಲ್ಲಿ ಅದನ್ನು ಚಿತ್ರಿಸ್ತಾ ಇದ್ದರು. ಅದರದ್ದೇ ರಿಯಲ್ ಕಲ್ಲು ನ ಆ ಮ್ಯೂಸಿಯಮ್ಮಲ್ಲಿ ನಿಮಗೆ ನೋಡ್ಬೋದು. ಆಮೇಲೆ ತುಂಬ ತುಂಬ ವಸ್ತುಗಳು ಅವತ್ತಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತಹ ಬಂದೂಕಾಗಿರ್ಬೋದು, ಸಿಂಹಾಸನ ಆಗಿರಬಹುದು, ಆಮೇಲೆ ಇನ್ನು ಹತ್ತು ಹಲವು ನಿಜವಾದ ಯಾವ ಇದು ಕೊಂಬು, ಆಮೇಲೆ ಇನ್ನೂ ಅನೇತರ ಅನೇಕ ತರಹ ವಿಶೇಷ ಪುಸ್ತಕಗಳಿವೆ. ಆಮೇಲೆ ಮುಖವಾಡಗಳು, ಮಣ್ಣಿನ ವಸ್ತುಗಳು, ಹಿಂದಿನ ಕಾಲದಲ್ಲಿ ಕೊಡಗಿನವರು ಯಾವುದೆಲ್ಲ ವಸ್ತುಗಳನ್ನು ಉಪಯೋಗಿಸ್ತಿದ್ರು ಅದೆಲ್ಲ ಅಲ್ಲಿ ಇದೆ. ಅದಕ್ಕೆ ಒಂದು ಕತೆಗಳನ್ನು ಹೇಳ್ತಾರೆ, ಇದು ಯಾರು ನಿರ್ಮಿಸಿದ್ದು, ಯಾಕೆ ಅಂತ ಎಲ್ಲ. ಸೊ ಅದು ಚೆಂದ ಇತ್ತು. ಆಮೇಲೆ ಅದಾಗಿ ನಾವು ಅದರಿಂದ ಹೊರಗೆ ಬಂದು ಹೋದ್ವಿ ರಾಜಾಸ್ ಸೀಟಿಗೆ. ರಾಜಾಸ್ ಸೀಟ್ಗೆ ಹೇಗೆ ಬಂದದ್ದಂತ ಹೇಳಿದರೆ, ನಾವು ನಡ್ಕೊಂಡೇ ಬಂದದ್ದು. ತುಂಬ ದೂರ ಇಲ್ಲ, ನಡ್ಕೊಂಡು ಹೋಗುವಷ್ಟೇ ದೂರ. ಮಡಿಕೇರಿ ಫೋರ್ಟಿಂದ ನಡ್ಕೊಂಡು ಹೋಗ್ಬೋದು. ತುಂಬ ಹತ್ತಿರನೂ ಅಲ್ಲ, ತುಂಬ ದೂರನೂ ಅಲ್ಲ. ನಾವು ನಡ್ಕೊಂಡು ಹೋದ್ವಿ ರಾಜಾಸ್ ಸೀಟಿಗೆ. ಸೊ ರಾಜಾಸ್ ಸೀಟ್ ಅಂದರೆ ತುಂಬ ಚೆಂದ ಪ್ಲೇಸಲ್ಲಿ. ಹಿಂದಿನ ಅದರಲ್ಲಿ ಒಂದು ಬಿಲ್ಡಿಂಗ್ ಇದೆ. ಅವತ್ತಿನ ಕಾಲದಲ್ಲಿ ರಾಜ ಕೂತ್ಕೊಂಡು ಅಲ್ಲಿ ಸನ್ಸೆಟ್ ನೋಡ್ತಿದ್ದ ನೋಡ್ತಿದ್ರು ಅಂತ ಕತೆ ಹೇಳ್ತಾರೆ. ಹಾಗೆ ನಾವು ರಾಜ ಸೀಟ್ ಅಂದರೆ ತುಂಬ ಮೂರು ವ್ಯೂ ಪಾಯಿಂಟ್ಸ್ ಇದೆ. ಮೂರು ವ್ಯೂ ಪಾಯಿಂಟ್ಸಲ್ಲೂ ನಾವು ನಡ್ಕೊಂಡು ಹೋಗಿ ನೋಡಿದ್ವಿ. ಅಲ್ಲಿ ಜಿಪ್ ಲೈನ್ ಇದೆ, three hundred four hundred rupees ಏನೋ ಅಲ್ಲಿ ಜಿಪ್ ಲೈನ್ ಇದೆ. ಆಮೇಲೆ ರಾಜ ಸೀಟಿಗೆ ಎಂಟ್ರಿ ಫೀಸ್ ಟ್ವೆಂಟಿ ರುಪೀಸ್. ಮತ್ತೊಂದು ಹೇಳ್ತೇನೆ, ನಾವು ನೀವು ರಾಜ ಸೀಟಿಗೆ ಹೋಗ್ತೀರಿ ಅಂತ ಹೇಳಿದರೆ ಅದರ ಹೊರಗೆ ಇರೋ ಒಂದು ಚುರುಮುರಿ ಇದೆ, ಅದು ನೀವು ಮಸ್ಟ್ ಬೈ. ಅದನ್ನು ಖಂಡಿತವಾಗಲೂ ನೀವು ತಿನ್ನಲೇಬೇಕು. ಅದಂದರೆ ನನಗೆ ಈಗ ಹೇಳುವಾಗ ಕೂಡ ಅಷ್ಟೇ ಅದೇ ನೆನಪಾಗ್ತಾ ಇದೆ, ಅಷ್ಟು ಟೇಸ್ಟಿಯಾಗಿದೆ ಚುರುಮುರಿ. ಅದು ತಿಂದು ನೀವು ಒಳಗೆ ತಗೊಳ್ಳು ತಕೊಂಡು ಹೋಗುವ ಹಾಗಿಲ್ಲ, ಅದನ್ನು ತಿಂದು ನೀವು ಹೋಗ್ಬೋದು. ಅಂದರೆ ಒಳಗಡೆ ಹೋಗಿ ಆ ಮೂರು ವ್ಯೂ ಪಾಯಿಂಟಲ್ಲಿ ನೋಡಿ ಫೋಟೋಸ್ ಎಲ್ಲ ತುಂಬ ಚೆಂದಾಗಿ ಬರ್ತದೆ, ತುಂಬ ಚೆಂದ ತೆಗಿಬೇಕು. ಮತ್ತೊಂದು ನೆನಪಿಟ್ಕೊಳ್ಳಿ, ಅದು ನೀವು ರಾಜ ಸೀಟಿಗೆ ಹೋಗ್ತಿದ್ರೆ ಸ್ವಲ್ಪ ಬೇಗ ಹೋಗಿ, ಇಲ್ಲದಿದ್ದರೆ ಫೇಸೆಲ್ಲ ಕ್ಲಿಯರ್ ಬರುವುದಿಲ್ಲ ಫೋಟೋದಲ್ಲಿ. ನಮಗೀಗ ಫಾಗಿ ಫಾಗಿ ಇಫೆಕ್ಟ್ ಕೂಡ ಬೇಕು, ಫೋಟೋ ಕೂಡ ಚೆಂದ ಬರಬೇಕಂತ ಹೇಳಿದರೆ ಐದು ಗಂಟೆಗೆ ಆ ಟೈಮಲ್ಲಿ ಹೋಗಿ. ನಾವು ಕೂಡ ಐದು ಗಂಟೆಗೆ ಅಲ್ಲಿಗೆ ರೀಚ್ ಆದ್ವಿ.
ಆಮೇಲೆ ಅಲ್ಲಿ ವ್ಯೂ ಪಾಯಿಂಟ್ಸಲ್ಲಿ ವ್ಯೂ ನೋಡಿದರೆ, ಮತ್ತು ಮಳೆ ಇಲ್ಲಿ ತುಂಬ ಮಳೆ ಎಲ್ಲ ಇಲ್ಲದಿದ್ದರೆ ಫೌಂಟೇನಲ್ಲಿ ಸಾಂಗ್ಸ್ ಎಲ್ಲ ಹಾಕಿ ತುಂಬ ಚೆಂದ ಇತ್ತು. ಸಾಂಗ್ಸ್ ಎಲ್ಲ ಹಾಕಿ ಫೌಂಟೇನ್ ಅದು colour colour light, full lightings, ತುಂಬ ತುಂಬ ತುಂಬಾ ಚೆಂದ ಇದ್ದದ್ದು ಅದು ಫೌಂಟೇನ್. ಅದು ನನಗೆ ಇನ್ನೂ ನೆನಪಾಗ್ತಾಯಿದೆ, ತುಂಬ ಇಷ್ಟ ಆಗಿದೆ ನನಗೆ. ಅದಾದಮೇಲೆ ನಾವು ಏಳು ಗಂಟೆಗೆ ಫೌಂಟೇನ್ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ. ಆ ಲೈಟಿಂಗ್ಸ್ ಎಲ್ಲ ಆದಮೇಲೆ ನಾವು ಅಲ್ಲಿಂದ ಹೊರಟ್ವಿ. ನಮಗೆ ಅಂದರೆ ಬೆಳಗ್ಗಿಂದ ಟ್ರಾವೆಲ್ ಮಾಡಿ ನಮಗೆ ನಡಿಲಿಕ್ಕೇ ಆಗ್ತಾ ಇರಲಿಲ್ಲ. ಅದಕ್ಕೆ ನಡೆಯುವಷ್ಟೇ ದೂರ ಇದ್ದದ್ದು, ಮ್ಯಾಕ್ಸಿಮಮ್ ಟೂ ಕಿಲೋಮೀಟರ್ಸ್ ಇತ್ತು. ಆದರೂ ನಾವೆಂತ ಮಾಡಿದ್ವಿ, ಆಟೋ ಬುಕ್ ಮಾಡಿದ್ವಿ. ಆಮೇಲೆ ನಮಗೆ ಆಟೋ ಬುಕ್ ಮಾಡಿದ್ವಿ ಆಮೇಲೆ ಬಸ್ ಸ್ಟ್ಯಾಂಡಿಗೆ. ಆಮೇಲೆ ನಮಗೆ ಏನಾಯಿತು ಅಂತಂದರೆ ಜೋಳ ತಿನ್ನಬೇಕಂತ ಅನಿಸಿತು. ಸೊ ನಾವು ಅಲ್ಲೇ ಇದಿದೆ, ಸೂಪರ್ ಮಾರ್ಕೆಟ್ ಇದೆ ಮಡಿಕೇರಿ ಬಸ್ ಸ್ಟ್ಯಾಂಡಿಂದ ತುಂಬ ಹತ್ತಿರ ಹೈಪರ್ ಮಾರ್ಕೆಟ್ ಇದೆ. ಸೊ ಅಲ್ಲಿಂದ ನಾವು ಜೋಳ, ನಿಂಬೆ ಹುಳಿ, ಖಾರ, ಉಪ್ಪು ಎಲ್ಲ ತಗೊಂಡು ತಗೊಂಡು ಇದು ಹೋಮ್ ಸ್ಟೇಗೆ ಹೋದ್ವಿ. ಆಮೇಲೆ ನಾವು ಊಟ ಮಾಡಬೇಕಲ್ಲ, ನಮ್ಮ ಹೋಮ್ ಸ್ಟೇದು ಸ್ವಲ್ಪ ಪಕ್ಕನೇ ಇದು ಉಡುಪಿ ಹೋಟೆಲ್ ಇದೆ. ಬೆಳಗ್ಗೆ ಹೋದದ್ದು ಪಾಕಶಾಲ, ಆಮೇಲೆ ಇದು ನೈಟ್ ಹೋದದ್ದು ಉಡುಪಿ ಹೋಟೆಲ್. ಸೊ ಅಲ್ಲಿ ಊಟ ಮಾಡಿದ್ವಿ. ಊಟ ಮಾಡಿ ಮತ್ತು ವಾಪಸ್ ಹೋಮ್ ಸ್ಟೇಗೆ ಬಂದು ಅದೇ ಜೋಳ ಎಲ್ಲ ಇತ್ತು ಎಲ್ ಇತ್ತಲ್ಲ, ಅದನ್ನೆಲ್ಲ ತಿಂದ್ವಿ. ಆಮೇಲೆ ಆ ಡೇ ಅಲ್ಲಿಗೆ ಮುಗೀತು. ಸೊ ಇದು ಫಸ್ಟ್ ಡೇದು ಎಲ್ಲಿಗೆಲ್ಲ ಹೋಗಿದ್ವಿ ಅಂತ ಆಯಿತು. ಅಂದರೆ ಫಸ್ಟ್ ನಾವು ಹೋದ್ದು ಅಬ್ಬಿ ಫಾಲ್ಸ್, ನೆಕ್ಸ್ಟ್ ಆಮೇಲೆ Madikeri Fort, ಅದಾದಮೇಲೆ Raja's Seat. Raja's Seat ಅಂತೂ ತುಂಬ ಚೆಂದ ಇತ್ತು. ಅದು ನೀವು ಸಂಜೆ ಹೊತ್ತಲ್ಲೇ ನೋಡಿ. ಲೈಟಿಂಗ್ಸ್ ಎಲ್ಲ ನೋಡಬೇಕಂತ ಅಂದರೆ ನೈಟ್ ಲೈಟಿಂಗ್ಸ್ ಎಲ್ಲ ನೀವು ಮಿಸ್ ಮಾಡಿಕೊಳ್ಳೇಬಾರ್ದು. ಅಲ್ಲಿ ಎಲ್ಲ ಆಟೋಸ್ ಎಲ್ಲ ಇರ್ತದೆ ರಾಜ ಸೀಟಲ್ಲಿ, ನಿಮಗೆ ಆಟೋಸ್ ಎಲ್ಲ ಸಿಗ್ತದೆ ನಿಮಗೆ ಹಾಗೆ ನೈಟ್ ಆದರೂ ಕೂಡ. ಸೊ ನೀವು ಆದಷ್ಟು ಬೇಗ ಹೋಗಿ ನೈಟ್ ಕೂಡ ಅಲ್ಲೇ ಇರಿ. ನಿಮಗೆ ಅಲ್ಲಿ ಅಂದರೆ ಬೋರ್ ಅಂತ ಅನ್ನಿಸೋದೇ ಇಲ್ಲ. ತುಂಬ ಗಾಳಿ, ಆಮೇಲೆ ನೋಡ್ಬೋದು ಇಡೀ ಮಡಿಕೇರಿ ನೋಡ್ಬೋದು ಅಲ್ಲಿಂದ. ಸೊ ತುಂಬ ಚೆಂದ ಇರ್ತದೆ. ಮಳೆಗಾಲದಲ್ಲಿ ಹೋಗ್ತಿದ್ರೆ ಹೀಗೆ ಹೋಗಿ. ಇದು ಆಗಿದ್ದು Day one, ನಾವೆಲ್ಲ ಎಂತ ಮಾಡಿದ್ವಿ ಅಂತ. ಸೊ ಡೇ ಟು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ, day two and day three. Okay, thank you ಈ ವಿಡಿಯೋ ನೋಡಿದ್ದಕ್ಕೆ. ಬಾಯ್ ಬಾಯ್.